ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗಿವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ಕಣ್ಣೆದುರಲ್ಲೇ ಇದ್ರು ಅವರು ನಮಗೆ ಅಪರಿಚಿತರು. ಇವರಿಲ್ಲದೆ ಜಗತ್ತಿನ ಚಕ್ರ ಮುಂದೆ ತಿರುಗಲ್ಲ. ಇವರು ನಮ್ಮವರು.
ನನ್ನ ಹೆಸರು venktesh ಅಂತ. ನಾನು ಹುಸ್ಕೂರಿಂದ ಬರ್ತೀನಿ, ಎಲೆಕ್ಟ್ರಾನಿಕ್ ಸಿಟಿ ಪಕ್ಕ. ನಾನು ಫ್ಯಾಮಿಲಿ ಮ್ಯಾನು. ಒಂದು ಮೂರು ತಿಂಗಳಿಂದ ಈ ಲಾಲ್ಬಾಗ್ ಜಾಗ ಒಂದು ಭಾನುವಾರ ಮಾತ್ರ ಬಂದು ಒಂದು ಗಂಟೆಗೆ ಬಂದು ಒಂದು ಆರು ಗಂಟೆ ಮೇಲೆ ಹೊರಟೋಗ್ಬಿಡ್ತೀನಿ. ವಾರದಲ್ಲೇ ನಾಲ್ಕು ದಿವಸ ಹೊರಗಡೆ ಹೋಗ್ತೀನಿ, ಮಿಕ್ಕಿದ ದಿವಸ ಒಂದು ಮೂರು ದಿವಸ ಮನೇಲಿರ್ತೀನಿ. ಹಿಂದೆ ನಾನು ಈ ಟೆಲಿಫೋನ್ ಬೂತು ಎಸ್ ಟಿ ಡಿ ಇಟ್ಕೊಂಡಿದ್ದೆ, ಅದೆಲ್ಲ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಇಟ್ಕೊಂಡಿದ್ದೆ. ಒಂದು ಎಂಟು ಒಂಬತ್ತು ವರ್ಷ ನಡೆಸ್ದೆ. ಆನಂತರ ಹೈವೇ ರೋಡು ಫ್ಲೈಓವರ್ ಬಂದ್ಬಿಟ್ಟು ತೆಗೆಸ್ಬಿಟ್ರು, ಎಲ್ಲ ಹೋಯ್ತು. ಏನಪ್ಪ ಮಾಡಲಿ ಮನೇಲಿ ಕುತ್ಕೊಂಡು ಅಂಥೇಳಿ ಏನೋ ವಾರದಲ್ಲಿ ಒಂದು ನಾಲ್ಕು ದಿವಸ ಮೂರು ದಿವಸ ಹೊರಗಡೆ ಬಂದು ಏನೋ ಒಂದು ಇನ್ನೂರು ಮುನ್ನೂರು ಸಂಪಾದನೆ ಮಾಡ್ಕೊಂಡೋಗಿ ಮನೆಯಲ್ಲಿ ಸಂಸಾರ ಸಂಸಾರಕ್ಕೆ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಬೇಡೋದ್ರಲ್ಲಿ ಕೇಳ್ಕೊಂಡು ತಿನ್ನೋದ್ರಲ್ಲಿ ಏನನ್ನ ಸಮಸ್ಯೆ ಇದೆಯಾ? ಇಲ್ಲ ಪಿಕ್ ಪ್ಯಾಕೆಟ್ ಮಾಡಿ ತಿಂದರೆ ಕಳ್ಳ ಅಂತಾರೆ, ಕಳ್ತನ ಮಾಡಿ ತಿಂದರೆ ಕಳ್ಳ ಅಂತಾರೆ. ಏನೋ ಕಣ್ಣಿದ್ದಿದ್ರೆ ನಾನು ಎಲ್ಲರಂಗೆ ಏನೋ ಒಂದು ಜಾಬೋ ಏನಾದರೂ ಒಂದು ಕೆಲಸನೋ ಸೆಕ್ಯೂರಿಟಿ ಕೆಲಸ ಆಗಲಿ ಏನಾದರೂ ಒಂದು ವ್ಯಾಪಾರ ಮಾಡಿಕೊಂಡು ನಾನು ಜೀವನ ಮಾಡ್ತಾಯಿದ್ದೆ. ರೋಡಿಗೆ ಬರ್ತೀವಿ, ಒಂದು ಬಸ್ ಹತ್ತಬೇಕು, ಒಂದು ರೋಡ್ ದಾಟಬೇಕು. ಒಬ್ಬರು ಸಪೋರ್ಟ್ ಇಲ್ದಿರ ನಾವು ರೋಡ್ ದಾಟೋಕ್ಕಾಗಲ್ಲ, ಬಸ್ ಹತ್ತೋಕ್ಕಾಗಲ್ಲ. ಆವಾಗ ಸ್ವಲ್ಪ ನೋವಾಗುತ್ತೆ ಮನಸ್ಸಿಗೆ. ಯಾರೋನೋ ಒಬ್ಬರು ಇದ್ದೇ ಇರ್ತಾರೆ ನಮಗಂತೇಳಿ ನಾವು ಅಂದ್ಕೊಂಡು ಬರೋ ಕಷ್ಟಗಳನ್ನ ಎದುರಿಸ್ಕೊಂಡು ಏನು ಚಿಂತಿಸ್ತೀರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಷ್ಟೆ.
ಆಗಬಾರ್ದು ಆಗ್ಬಿಟ್ಟಿದೆ. ಇನ್ನೇನೇ ಸಮಸ್ಯೆ ಬಂದ್ರೂ ಎದುರಿಸ್ಕೊಂಡು ಏನು ಚಿಂತೆ ಮಾಡ್ದಿರ ಮುಂದುವರ್ಸ್ಕೊಂಡು ಜೀವನ ಮುಂದುವರ್ಸ್ಕೊಂಡು ಧೈರ್ಯವಾಗಿ ಇರಬೇಕಷ್ಟೆ. Suddi T ವಿಯವರು ಇವರು ನಮ್ಮವರು ಅಂತೇಳಿ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಇವರಿಗೆ ಒಳ್ಳೆಯದಾಗಲಿ, ಧನ್ಯವಾದಗಳು.
ಇವರು ನಮ್ಮವರು.